ಉಡುಪಿ ಜಿಲ್ಲೆಯ ಕಾರ್ಕಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊನಲು ಬೆಳಕಿನ ಕ್ರೀಡಾಕೂಟಕ್ಕೆ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ಚಾಲನೆ ನೀಡಿದರು. ಬಳಿಕ ಲಕ್ಷ್ಮೀ ಹೆಬ್ಬಾಳ್ಕರ್, ಇಂತಹ ಕ್ರೀಡಾಕೂಟಗಳನ್ನು ಆಯೋಜಿಸುವ ಮೂಲಕ ಮನೆ ಮನೆಗೂ ತಲುಪುವ ಕೆಲಸ ಮಾಡಲಾಗುತ್ತಿದೆ. ಇದು ಎಲ್ಲರಿಗೂ ಪ್ರೇರಣೆಯಾಗಿದ್ದು, ತಮ್ಮ ಕ್ಷೇತ್ರ ಬೆಳಗಾವಿಯಲ್ಲೂ ಇದೇ ಮಾದರಿಯಲ್ಲಿ ಕಾಂಗ್ರೆಸ್ ಕ್ರೀಡಾಕೂಟ ಆಯೋಜಿಸಲು ಚಿಂತನೆ ನಡೆಸುವುದಾಗಿ ತಿಳಿಸಿದರು. ಬೈಲೂರಿನಲ್ಲಿ ಮುಂದಿನ ದಿನಗಳಲ್ಲಿ ಪರಶುರಾಮ ಮೂರ್ತಿಯನ್ನು ಸರ್ಕಾರದ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಸಚಿವರು ತಿಳಿಸಿದರು.
ನಿಮ್ಮ ಮನೆಯನ್ನ ನೀವೇ ದುಡಿಬೇಕು, ನಿಮ್ಮ ಮನೆಯನ್ನ ನೀವೇ ನಡೆಸಬೇಕು. ಆದ್ರೆ ಜನಪ್ರತಿನಿಧಿಗಳು ಯಾಕೆ ಬೇಕಾಗ್ತಾರೆ ಅಂತಂದ್ರೆ ಒಂದು ಧೈರ್ಯ, ಒಂದು ಅಭಿಮಾನ. ಅನ್ನ ಅಂತ ಅಂದಾಗ ರಾತ್ರಿ ಹನ್ನೆರಡು ಗಂಟೆ ತಮ್ಮ ಕಷ್ಟಕ್ಕೆ ಓ ಅಂತ ನಿಮ್ಮ ಮನೆ ಬಾಗಿಲುವರೆಗೂ ಓಡಿ ಬರುವಂತವ್ರು ಯಾರಾದ್ರೂ ಪ್ರಾಮಾಣಿಕವಾಗಿದ್ರೆ ಅದು ಉದಯ್ ಕುಮಾರ್ ಮುನಿಯಾಲ್ ಅವರು. ಇವತ್ತು ಕಾಂಗ್ರೆಸ್.